Hi friends, welcome to Ashok Kannadiga YouTube channel. ಇವತ್ತು ನನ್ನ ಸ್ಟೈಲ್ biryani ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಏನು ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಐಟಮ್ಗಳು ಬೇಕು, ಅದಕ್ಕೆ ರುಬ್ಬೋದಕ್ಕೆ ಅದಕ್ಕೆ ಏನೇನು ಹಾಕೋಬೇಕು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಈರುಳ್ಳಿ, ಶುಂಠಿ ಹಾಗೂ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇವೆಲ್ಲ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇದು ನನ್ನ ಸ್ಟೈಲ್ biryani ಫ್ರೆಂಡ್ಸ್, ನೋಡಿ ನೀವು ಟ್ರೈ ಮಾಡಿ. ಹಾಗೆ ಸ್ವಲ್ಪ ಪುದೀನ ಹಾಕೋತಾ ಇದ್ದೀನಿ, ಸ್ವಲ್ಪ ಪುದೀನ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಮೆಣಸು ಒಂದು ಎರಡು, ಒಂದು ನಾಲ್ಕು ಲವಂಗ, ಒಂದೆರಡು ಎಸ್ಲು ಚಕ್ಕೆ, ಇಷ್ಟು ಐಟಮ್ ಹಾಕ್ಕೊಂಡು ಮೊದಲು ರುಬ್ಕೋತೀನಿ ಫ್ರೆಂಡ್ಸ್. ಆಮೇಲೆ ಇನ್ನೇನು ಬೇಕು ಬನ್ನಿ ಫ್ರೆಂಡ್ಸ್. ಈಗ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇದೆಲ್ಲ ಹಾಕಿರೋ ಮಸಾಲೆನ ರುಬ್ಕೊಳ್ಳೋಣ. ನಮ್ಮ ಮಿಸ್ಸಸ್ ರುಬ್ತಾ ಇದ್ದಾರೆ, ಇದು ಮೊದಲಿಗೆ ರುಬ್ಕೊಳ್ಳೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈರುಳ್ಳಿ, ಬೆಳ್ಳುಳ್ಳಿ, ಖಾರ ಎಲ್ಲ ರುಬ್ಬಿದ ನಂತರ ಈಗ ಕಾಯಿ ಮತ್ತು ಕಡಲೆನ ರುಬ್ಕೊಳ್ಳೋಣ ಫ್ರೆಂಡ್ಸ್.
L I C presents Navjeevan Shree Single Premium Plan. Deposit lump sum premium amount. Enjoy life insurance cover. Get guaranteed fixed amount on maturity. Liquidity options also available.
ಕಾಯಿ ಮತ್ತು ಕಡಲೆ ಇವೆರಡನ್ನೂ ರುಬ್ಕೊಳ್ಳೋಣ.
Buy now. Attractive rebates for existing policyholders. Terms and conditions apply. Dabur Red Wheels ಈಗ ಹೊಸ ಪ್ಯಾಕ್ನಲ್ಲಿ ಮತ್ತು ಹತ್ತು ಕ್ಲಿನಿಕಲಿ ಪ್ರೂವನ್ ಬೆನಿಫಿಟ್ಸ್ ಜೊತೆಗೆ ಇಂಡಿಯನ್ ಡೆಂಟಲ್
ನಾವೀಗ ಎರಡು ಕೆ ಜಿಗೆ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್, ಹಂಗಾಗಿ ನಾವು ಎರಡು ಕೆ ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕೋತಾ ಇದ್ದೀವಿ. ನೀವು ಎಷ್ಟು ಇದು ಮಾಡ್ತೀರೋ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾವೀಗ ಎರಡು ಕೆ ಜಿಗೆ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಹೋಳು ಕಾಯಿ, ಒಂದು ಎರಡು ಸ್ಪೂನ್ ಕಡಲೆ ಹಾಕೋತಾ ಇದ್ದೀವಿ. ಇದನ್ನು ಬನ್ನಿ ಫ್ರೆಂಡ್ಸ್ ರುಬ್ಕೊಳ್ಳೋಣ.
ಕಾಯಿ ಕಡಲೆನ ಈ ಥರ ನೈಸಾಗಿ ರುಬ್ಕೊಂಡಾಯ್ತು ಫ್ರೆಂಡ್ಸ್. ಇವಾಗ ಬನ್ನಿ ಚಿಕನ್ ತೊಳ್ಕೊಳ್ಳೋಣ. ಚಿಕನ್ ಆದಷ್ಟು ಒಂದು ಎರಡು ಬಾರಿ ತಪ್ಪು ಮೂರು ಬಾರಿ ತೊಳಿಬೇಕು ಫ್ರೆಂಡ್ಸ್. ಯಾಕೆಂದರೆ ಆ ಕಟ್ ಮಾಡಿರೋ ಜಾಗದಲ್ಲಿ ನೀಟಾಗಿ ಕಟ್ಟು ಮಾಡಿರಲ್ಲ, ಅದೆಲ್ಲ ಇರುತ್ತೆ. ಆದಷ್ಟು ಒಂದು ಎರಡು ಸತಿ ಮಿನಿಮಮ್ ಒಂದು ಎರಡು ಸತಿ ತಪ್ಪರು ಒಂದು ಮೂರು ಸಲ ನೀಟಾಗಿ ತೊಳ್ಕೊಳ್ಳಿ ಫ್ರೆಂಡ್ಸ್. ಒಂದು ಎರಡು ಸರಿನಾರು ತೊಳೀರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ಸ್ಟೈಲ್ biryani ಮಾಡೋಣ ಬನ್ನಿ. ಮೊದಲಿಗೆ ತಪ್ಪಲಿನ ಇಕ್ತಾ ಇದ್ದೀನಿ. ಆ ತಪ್ಪಲಿ ಸ್ವಲ್ಪ ಕಾಯಲಿ ಫ್ರೆಂಡ್ಸ್. ಆ ಕಾಯ್ದಾದ್ಮೇಲೆ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕೋತಾ ಇದ್ದೀನಿ ಫ್ರೆಂಡ್. ಎಣ್ಣೆ ಹಾಕೋದ್ಮೇಲೆ ಈ ಪಲಾವ್ಗೆ ಹಾಕುವಂಥ, ಇದು biryani ಗೆ ಹಾಕುವಂಥ ಐಟಮ್ಗಳು ಹಾಕೊಳ್ಳೋಣ ಫ್ರೆಂಡ್ಸ್. ಪಲಾವ್ ಹಾಕುವಂಥದ್ದೇನೋ ಮರಾಠಿ ಮೊಗ್ಗು, ಪಲಾವ್ ಎಲೆ, ಕಸ್ತೂರಿ ಮೇಥಿ ಇವೆಲ್ಲನೂ ಹಾಕೊಳ್ಳೋಣ ಫ್ರೆಂಡ್ಸ್. ಅವೆಲ್ಲನೂ ಎಣ್ಣೆ ಕಾಯ್ಲಿ, ಚೆನ್ನಾಗಿ ಕಾಯ್ದ ಮೇಲೆ ಅವೆಲ್ಲನೂ ಹಾಕೊಳ್ಳೋಣ ಫ್ರೆಂಡ್ಸ್. ಎಲ್ಲ ರೋಸ್ಟ್ ಆಗ್ತಿದ್ದಂಗೆ ರುಬ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇವೆಲ್ಲ ಹಾಕೊಂಡು ರುಬ್ಕೊಂಡಿರೋಂಥ ಇದನ್ನು ಹಾಕೊಳ್ಳೋಣ ಫ್ರೆಂಡ್ಸ್. ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಆನ್ ಮಾಡ್ದಾ ಮಾಡ್ಬಿಟ್ಟ. ಓಕೆ ಫ್ರೆಂಡ್ಸ್, ಹಸಿ ವಾಸನೆ ಹೋಗಿದೆ. ಈಗ ಚಿಕನ್ ಹಾಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಚಿಕನ್ ಹಾಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ ಫ್ರೆಂಡ್ಸ್. ಅರಿಶಿನ ಪುಡಿ ಹಾಕಲೇಬೇಕು, ಅದ್ರ ಇದೆಲ್ಲ ಹೋಗಲಿ. ಅರಿಶಿನ ಪುಡಿ ಹಾಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡೋಣ.
ಇದು ಹಾಗೆ ಬೇಯ್ತಾ ಇರಲಿ ಫ್ರೆಂಡ್ಸ್. ಮುಂದೆ ಕಾಯ್ದು ರುಬ್ಬಿರೋದು ಮಿಕ್ಕಿದ ಐಟಮ್ಸ್ಗಳನ್ನು ಹಾಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದು ಬೆಂದಿದೆ. ಇವಾಗ ಸ್ವಲ್ಪ ಇದಕ್ಕೆ ಟೊಮೊಟೊ ಹಾಕೊಳ್ಳೋಣ ಫ್ರೆಂಡ್ಸ್. ಹಚ್ಚಿಕೊಂಡಿದ್ದೀವಿ, ಇದಕ್ಕೆ ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಹಾಕಾದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆದಮೇಲೆ ಅಕ್ಕಿ ಹಾಕೊಳ್ಳೋಣ ಫ್ರೆಂಡ್ಸ್. ನಾವು ಇರೋದು ನಾಲ್ಕು ಜನ, ಹಾಗಾಗಿ ನಾವು ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಎರಡು ಲೋಟ ಹಾಕ್ಕೊಂಡಿದ್ದೀವಿ ನಾವು. ಎರಡು ಲೋಟ ಅಂದರೆ ಇದಕ್ಕೆ ನಾಲ್ಕು ಲೋಟ ನೀರು ಹಾಕ್ಕೋಬೇಕು ಫ್ರೆಂಡ್ಸ್. ನಾಲ್ಕು ಲೋಟ ನೀರು ಹಾಕ್ಕೊಳ್ಳೋಣ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾಲ್ಕು ಲೋಟ ನೀರು ಹಾಕ್ಕೊಳ್ಳೋಣ. ಒಂದು ಲೋಟ, ಎರಡು ಲೋಟ, ಮೂರು ಲೋಟ, ನಾಲ್ಕು ಲೋಟ. ನಾಲ್ಕು ಲೋಟ ನೀರು ಹಾಕೊಂಡಾದ್ಮೇಲೆ ಆವಾಗಲೇ ರುಬ್ಕೊಂಡಿರೋಂಥ ಕಾಯಿ ಮತ್ತು ಕಡಲೆಯನ್ನು ಸ್ವಲ್ಪ ಹಾಕೊಳ್ಳೋಣ ಫ್ರೆಂಡ್ಸ್. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಆದಮೇಲೆ biryani ಪೌಡ್ರನ್ನ ಹಾಕೊಳ್ಳೋಣ ಫ್ರೆಂಡ್ಸ್. biryani ಪೌಡ್ರು ಹಾಕ್ತಾಯಿದ್ದೀನಿ. biryani ಪೌಡ್ರ್ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ biryani ಬೇಯೋದಕ್ಕೆ ಮುಚ್ಚಿಡೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಫೈನಲಿ ನನ್ನ ಟೈಪ್ ಆಫ್ biryani ರೆಡಿ ಆಯಿತು ಫ್ರೆಂಡ್ಸ್. ತುಂಬಾ ಅದ್ಭುತವಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಸ್ಟೈಲ್ ಆಫ್ biryani. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ತಪ್ಪಿದ್ರೂ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.